ಯಾಕಾಯ್ತು ಹಿಂಗೆ?
ಅದು ಜಾರ್ಬಿಡ್ತು ಬ್ರೇಕು, ಕೆಳಗಡೆ ಕೂತ್ಕೊಂಬಿಟ್ಟೆ.
ಹಾಂ, ನಂಗೆ ಯಾವ ಥರ ಇಷ್ಟ ಇಲ್ಲ.
ರೆಸ್ಟ್ ಬೇಕಾ? ಏನ್ ಮನೆ ಕೆಲಸ ಮಾಡ್ತಿದ್ಯಾ? ರೆಸ್ಟ್ ಬೇಕು ಅನ್ನಕ್ಕೆ ನೀನು? ಹಾ, ಮನೆ ಕೆಲಸ ಮಾಡ್ತಿದ್ಯಾ? ಅಯ್ಯೋ ಬಾ, ನನ್ನ ಕೈಯೆಲ್ಲ ಎತ್ತದ ದಿಮ್ ತಗೊಂಬಾ, ಹಿಂದೆಯಿಂದ ಬಾ, ಎತ್ತು ಇನ್ನು ಸ್ವಲ್ಪ,
No, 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 no.
ಯಾಕೆ ಇಲ್ಲ?
ಇನ್ನ ದಿಂಬುಗಳು ಇಡು ಅಡಿಕೆ ಕೆಳಗಡೆ.
ಆಗ್ತಲ್ಲ, ಇನ್ನು ಮೇಲೆ ನಾನೇ ಜಾಸ್ತಿ
ಆಯ್ತಾ?
ನನ್ನ ಯೂನಿಫಾರ್ಮ್ ಜಾಸ್ತಿ ಅದ ಇದು.
ದಿಂಬ ಹಾಕ್ತಾ ಇವಾಗ?
ಆಹಾ,
ಹಾಕಿಲ್ವಾ? ಅಯ್ಯೋ ಹಾಕು.
ನೀನು ವೇಟಿಂಗ್ ಮತ್ತೆ ನನ್ ತಡೆಯಕ್ಕಾಗಲ್ಲ ಬಿಡಿ ಆವತ್ತು. ಏ, ಒಂದು ಐಡಿಯಾ, ಇಷ್ಟೇ ಸಾಕು.
ಏನು?
ಹಿಂಗ್ ಜಂಪ್ ಮಾಡ್ತೀನಿ, ಫುಲ್ ಎತ್ಬಿಡ್ಲಾ?
ಹೆಂಗ್ ಜಂಪ್ ಮಾಡ್ದೆ? ಹೆಂಗ್ ಜಂಪ್ ಮಾಡ್ದೆ? ಎದೋಳ್ಬೇಕಲ್ಲ ನನ್ ಮೇಲಕ್ಕೆ. ಏಯ್ ಸುಮ್ಮನೆ ಇರೋ, ಇದು ಇರೋ, ಪುಷಪ್ ಮಾಡ್ತೀನಿ ಇನ್ನೂ ಸ್ವಲ್ಪ ಹೈಟಿಗೆ ಇದಾಕು ದಿಂಬ ಅಕ್ಕ.
ಅರ್ಧ ಇಲ್ಲ ಅದು.
ಏಯ್ ಹಾಕ್ಬಿಡ್ತಾನೆ ನೀನು. ತೂ ಏನಪ್ಪ ನೀನು?
有人。
ಅಬ್ಬೋ ವೈಟ್ ಹತ್ತಕ್ಕಾಗಲ್ಲ. ಅದು ಏನ್ ಮಾಡೋಣ?
A few minutes later.
ಇದ್ರೋ ಇಲ್ವೋ
ಶ್ರೀದೇವಿ ಆಂಟಿ ಕರೇನಾ?
ಬೇಡ, ಅವರು ಬೇಡ.
ಯಾಕೆ ಎತ್ತಕ್ಕಾಗಲ್ಲ ಅವರು?
ಅವರಿರೋ ಕೆಜಿಗೆ ನೀನಿರೋ ಕೆಜಿಗೆ ಎಷ್ಟಾಗೈತದ?
ಅಪ್ಪ
ಈ ಟೈಮಲ್ಲಿ ಹಾಕ್ಬೇಕಾಗುತ್ತೆ. ರೂಪಿ ಮಾಡಿದ್ರೆ ಆಯ್ತಿತ್ತು. ಯಾಕಾಯ್ತು ಹಿಂಗೆ?
ಅದು ಜಾರ್ಬಿಡ್ತು ಬ್ರೇಕು, ಕೆಳಗಡೆ ಕೂತ್ಕೊಂಬಿಟ್ಟೆ.
ಹಾಂ,
ಇವಾಗ ಅಡೆ ಕೂತ್ಕೊಂಡ್ಬಿಟ್ಟಿದ್ದೀನಲ್ಲ, ಇದೊಳಗೆ ಒಂದು ಐಡಿಯಾ ಕೊಡು ಅಂದ್ರೆ ಟ್ಯೂಷನ್ ಹೋಗಲ್ಲ ಅಂದ್ರೆ ನೀನು ನನಗೆ ಏನಾದ್ರು ಎತ್ತು ಬಾ, ನೀನು ಏನಾದ್ರು ಮಾಡು ಬೇಗ.
ಅದಕ್ಕೆ ಟ್ಯೂಷನ್ ಕಳಿಸ್ಬಾರ್ದು.
ಹಾ, ಟ್ಯೂಷನ್ ಕಳಿಸ್ಬಾರ್ದಾ? ಟ್ಯೂಷನ್ ಕಳಿಸ್ಲಿಲ್ಲ ಅಂದ್ರೆ ಆಗಲ್ಲ ಕತೆ, ಟ್ಯೂಷನ್ ಕಳಿಸ್ಲೇಬೇಕಲ್ಲ. ಪ್ಲೀಸ್ ಗುಡ್ ಬೈ ನೀನು, ಬಾಯ್ ಇವಾಗ ಎತ್ತು ಬಾ ಮಮ್ಮಿನ.
ಯಾವ ಸಂಡೇನು ಕರ್ಕೊಂಡು ಹೋಗ್ತೀಯಲ್ಲ?
ಸರಿ ಮಮ್ಮಿನ ಎತ್ತು ಬಾ ಇವಾಗ. ನೀನ್ ಕಾಲ್ ಮೇಲೆ ಕೂತ್ಕೊಂಡ್ರೆ ಕಾಲು ಮುರಿದೋಯ್ತಾ ಇದ್ದೆ, ವೇಟ್ ಗೊತ್ತಾಗಲ್ಲ ಕಾಲು. ಬಾರಮ್ಮ ಪ್ಲೀಸ್.
ಅದಕ್ಕೆ ಟ್ಯೂಷನ್ ಕಳಿಸ್ಬೇಡ.
ಟ್ಯೂಷನ್ ಕಳಿಸ್ತಾ ಇದ್ರೆ ಆಗಲ್ಲ, ಟ್ಯೂಷನ್ಗೆ ಹೋಗ್ಬೇಕು ನೀನು.
ನಾನು ಏನು ಮಾಡೋಕ್ಕಾಗಲ್ಲ ಅದನ್ನು.
2 ಅವರ್ ಅಷ್ಟೇ ಅಲ್ವಾ ಟ್ಯೂಷನ್ ಇರೋದು, ಹೋಗ್ಬಾ. ಇವಾಗ ಹೆಂಗಾದ್ರು ಮಾಡಿ ಮಮ್ಮಿಗೆ ಮೇಲೆ ಹಂಗೇನಾದ್ರು ಮಾಡು. ಪೂರ್ವಿ ಪ್ಲೀಸ್ ಐಡಿಯಾ ಕೊಡಪ್ಪ, ಏನಾದ್ರು ಮಿಸ್ ಆಗಿ ಕೆಳಗಡೆ ಜಾಗ ಕೂತ್ಕೊಂಡ್ಬಿಟ್ಟಿದ್ದೀನಿ ಇವಾಗ.
ಇವತ್ತು ಯಾರು ಇಲ್ಲ ಮನೇಲಿ ಬೇರೆ, ಇವಾಗ ಹೆಂಗಪ್ಪ ಎದ್ದೊಳೋದು? ಒಳ್ಳೆ ಕತೆಗೆ ಬಂತು. ಪಿಲ್ಲ ಎಲ್ಲ ತಂದು ಹಾಕಿದಾರೆ, ಆದ್ರೂ ಹೈಟ್ ಸಾಕಾಗ್ತಿಲ್ಲ, ಎದ್ದೊಳಕ್ಕಾಗ್ತಿಲ್ಲ. ಒಳ್ಳೆ ಕತೆಗೆ ಬಂತು. ಪೂರ್ವಿ ಏನಾದ್ರು ಮಾಡು.
ನೀನ್ ಮಾತ್ರ ದಿನ ಟ್ಯೂಷನ್ ಕಳ್ಸಿ, ಸಂಡೇನೂ ರಜೆ ಕೊಡೋದಿಲ್ಲ.
ಅಯ್ಯೋ ನಿನ್ ಟ್ಯೂಷನ್ ಚಿಂತೆ ನನ್ ಮಗನೇ, ನೀನ್ ಏನಾರು ಮೇಲ್ ಕೆದ್ದಿಸಿಲ್ಲ ಅಂದ್ರೆ ನನ್ನನ್ನ ಊಟನೂ ಇಲ್ಲ ಇವತ್ತು. ಹೆಂಗು ವೀಲ್ ಚೇರಲ್ಲಿ ಹೋಗ್ತಿದ್ದೆ ಅಡ್ಗೆ ಮನೆಗೆ, ಇವಾಗ ಅಡ್ಗೆ ಮನೆಗೆ ಹೋಗಕ್ಕಾಗಲ್ಲ, ಇಲ್ಲೇ ಕೂತಿರ್ತೀನಿ ಅಷ್ಟೇ, ಇಲ್ಲೇ ಮನ್ಕೊಂಡಿರ್ತೀನಿ ರಗ್ಗ ಹಾಕೊಂಡು. ಆಮೇಲೆ ಊಟನೂ ಇಲ್ಲ, ನೀನೇ ಮಾಡ್ಕೊಂಡು ತಿನ್ಬೇಕಾಯ್ತೈತೆ. ವೀಲ್ ಚೇರಲ್ಲಾದ್ರೂ ಇದ್ರೆ ಅಡ್ಗೆ ಮನೆಗೆ ಹೋಗಿ ಏನಾದ್ರು ಮಾಡ್ಕೊಡ್ತಿದ್ದೆ. ಇದನ್ನು ಬಿಡು, ನನ್ಗೇನು, ನೀನೇನೋ ಹೆಲ್ಪ್ ಮಾಡಿಲ್ಲ ಅಂದ್ರೆ ನಾನು ಇಲ್ಲೇ ಇರ್ತೀನಿ, ನೀನು ಅಲ್ಲೇ ಇರು. ಊಟನೂ ಇಲ್ಲ ಏನೂ ಇಲ್ಲ, ಏನೋ ಇರೋದನ್ನ ಮಾಡ್ಕೊಂಡು ತಿನ್ಕೊಂಡು ಇರ್ಬೇಕಷ್ಟೇ ನೀನು. ಅಲ್ವಲ್ಲ,
ಅದಕ್ಕೆ ಟ್ಯೂಷನ್ ಕಳಿಸ್ಬಾರ್ದು.
ಟ್ಯೂಷನ್ ಕಳಿಸ್ಬಾರ್ದಾ?
ಹಾಂ ಹ್ಞೂ.
ಕಳಿಸ್ಬಾರ್ದಾ? ನಿಮ್ಮ ಮ್ಯಾಮ್ ಎಲ್ಲ ವಿಡಿಯೋ ನೋಡ್ತಾ ಇರ್ತಾರೆ, ಟ್ಯೂಷನ್ ಕಳಿಸ್ಬಾರ್ದು ಅನ್ನೋದೆಲ್ಲ ನಿಮ್ಮ ಮ್ಯಾಮು ನೋಡ್ತಾರೆ. ಟ್ಯೂಷನ್ ಕಳಿಸ್ಬಾರ್ದು ಅಂತ ಹೇಳ್ತಿದ್ಯಲ್ಲ. ಹೋಗು, ಶೂ ಕಾಲ್ ಚೀಲ ಎಲ್ಲ ಬಿಚ್ಚಿ ಎಲ್ಲ ಹೋಗು. ಆ ಬಬ್ಬಲ್ಗಮ್ ತಿನ್ಬಾರ್ದು ಅಂತ ಹೇಳಿಲ್ವ ನಾನು? ಹೋಗು, ಉಗಿ ಹೋಗು.
ಅದಿನ್ನ ತಿಂದೇ ಇಲ್ಲ.
ತಿಂತಾ ಇದ್ ನುಂಗ್ಕೊಂಡಾದ್ಮೇಲೆ ಹೇಳ್ಬೇಕಾ ನಾನು ನಿನಗೆ?
ಆಹಾ.
ಹೋಗು ಬಿಸಾಕದ್, ನಾನು ತಿನ್ಬಾರ್ದು ಅಂತ ಹೇಳಿಲ್ವ ನಾನು? ಬಬ್ಬಲ್ ಗಮ್ ಮಿಸ್ ಆಗಿ ಹೊಟ್ಟೆ ಒಳಗಡೆ ಹೋಗ್ಬಿಡ್ತೈತೆ, ಆಮೇಲೆ ಹೊಟ್ಟೆ ಒಳಗಡೆ ಗಿಡ ಬೆಳೆದ್ ಬಿಡುತ್ತೆ, ಆಮೇಲೆ ಏನೋ ದೊಡ್ಡ ಮರ ಆಗ್ಬಿಡ್ತೈತೆ, ಆಮೇಲೆ
ಆಮೇಲೆ ನೀನು ನಾನು ಸದ್ ಬಿದ್ದಿರ್ತೀನಿ ಬಿಡು.
ಸತ್ ಬಿದ್ದಿರ್ತೀಯ. ಹಂಗೆಲ್ಲ ಮಾತಾಡ್ಬಾರ್ದು.
ನಮ್ಮ ನಾನು ಟ್ಯೂಷನ್ ಕಳಿಸ್ಬಾರ್ದು.
ನಾನು ಟ್ಯೂಷನ್ ಕಳಿಸ್ತೀನಿ.
ಆಮೇಲೆ ನಾನು ಎದ್ದೆ ಸಲ.
ಹಂಗಾರೆ ಎದೋಳ್ಸಲ್ವಾ?
ಹ್ಞೂ,
ಬೇಡ ಬಿಡು, ಊಟನೂ ಇಲ್ಲ, ನೀನ್ ಮಲ್ಕೊಂಡಿರು.
ಅಲ್ಲಿ ತಿಂಡಿ ಐತ್ ನನ್ನ ಹತ್ರ, ನೀನು ಊಟ ಹೆಂಗ್ ಮಾಡ್ತೀಯ?
ಬೇಡ ಬಿಡು, ನಾನು ಬೆಡ್ಶೀಟ್ ಹಾಕೊಂಡು ಮಲ್ಕತೀನಿ ಇಲ್ಲೇ, ನೀನ್ ಕೊಟ್ರೆ ತಿಂತೀನಿ. ಮಮ್ಮಿಗೆ ಊಟ ಕೊಡಲ್ವಾ ನೀನು? ಮಮ್ಮಿ ನೋಡ್ಕೊಳ್ಳೋದಿಷ್ಟೇನಾ?
ನೀನು ಮಾತ್ರ ಯಾವಾಗಲೂ ಟ್ಯೂಷನ್ ಕಳಿಸ, ಸಂಡೆ ಮಾತ್ರ ಕಳಿಸ್ತಿದ್ದ.
ಏ ಇವತ್ತು ಸಂಡೇ ಅಲ್ಲಪ್ಪ.
ಸಂಡೆ ಮಾತ್ರ ಕಳ್ಸಿದ್ದಲ್ಲ.
ಅಯ್ಯೋ ನೀನು ಅವತ್ತು ಸ್ಯಾಟರ್ಡೆ ಹೋಗಿಲ್ಲ ಅಂತ ಸಂಡೇ ಕಳ್ಸಿದ್ದು.
ನಿಂಗೆ ಯಾವ ಥರ ಇಷ್ಟ ಇಲ್ಲ.
ರೆಸ್ಟ್ ಬೇಕಾ? ಏನ್ ಮನೆ ಕೆಲಸ ಮಾಡ್ತಿದ್ಯಾ ರೆಸ್ಟ್ ಬೇಕು ಅನ್ನಕ್ಕೆ ನೀನು? ಹಾ, ಮನೆ ಕೆಲಸ ಮಾಡ್ತಿದ್ಯಾ? ಅಯ್ಯೋ
1 hour later.
ಕೇಳ್ತೀಯಲ್ಲ, ಯಾವ್ದು ಕೇಳ್ತೀಯ?
ಹ್ಮ್
ದೇವ್ರಂತನ ನೀನು?
ಹ್ಮ್.
ಹಾ, ಯಾಕೆ ಯಾಕೆ ದೇವ್ರದ?
ನಿನ್ಗೆ ಗೊತ್ತಲ್ಲ,
ಏನ್ ಗೊತ್ತು ನನ್ಗೆ? ನಂಗೇನು ಗೊತ್ತಿಲ್ಲ ಹೇಳು. ದೇವ್ರ ಯಾಕೆ ಅದೇ ಹೇಳು.
ಯಾಕಂದ್ರೆ ಆಂಟಿ ಕಲಿಬೇಕು ಅಂತ ಎಂದೆ.
ಐಡಿಯಾ ಕೊಟ್ಟಲ್ಲ ಅದಕ್ಕ?
ಹಾ, ನಾನು ಟ್ಯೂಷನ್ ಕಳಿಸ್ಬಾರ್ದು.
ಹಾ, ಅಯ್ಯೋ ನಾನು ಟ್ಯೂಷನ್ ಕಳಿಸ್ತೀನಿ.
ಪಾಪು ಪ್ಲೀಸ್ ಹೋಗು ಟ್ಯೂಷನ್ಗೆ.
ಯಾವ ತಂಡನು ಕಲಿಸ್ತ ನೀನು?
ಹಾಂ, ಸಂಡೇ ಆದ್ರೂ ಕಳಿಸ್ತೀನ. ಅಯ್ಯೋ, ಸಂಡೇ ಮಿಸ್ ಆಗಿ ಒಂದಿನ ಹೋಗಿದ್ದೆ, ಅದನ್ನೇ ಹೇಳ್ತೆ ಪದೇ ಪದೇ. ಹೋಗು. ನೀನು ಮಮ್ಮಿನ ಎತ್ತಕ್ಕೆ ಒಂದು ಐಡಿಯಾ ಕೊಡ್ಬಾ. ಇವಾಗ ಕೆಳಗಡೆ ಕುತ್ಕೊಂಡಿದ್ದೀಯ, ಎದ್ದೊಳಕ್ ಆಗ್ತಾ ಇಲ್ಲ ನಿಂಗೆ.
ಆಂಟಿ ಬರ್ತಾರೆ ಅಂದಲ್ಲ.
ಆಂಟಿ ಬಂದ್ರೆ ನೀನು ಒಂದ್ ಸ್ವಲ್ಪ ಹೆಲ್ಪ್ ಮಾಡು. ಛೀ, ಹೋಗು, ಅದು ಉಬ್ಬಿಟ್ಟು ಬರ.
ಇನ್ನು ಅದೇ.
ಉಬ್ಬಿಟ್ಟು ಬರಕಮ್ಮ.
ಅದ್ರೊಳಗಡೆ ಜಲ್ಲಿ ಅದಕ್ಕೆ.
ಹ್ಞೂ, ಸರಿ, okay, bye, good night.
有人。
Bye bye, good night, bye.
Good night. Good afternoon. ಆಮೇಲೆ ಏನು ಕಳ್ಳಂತರ ಹೊಡಸ್ಬಿಡ. ಹಚ್ಚು ಹಚ್ಚು ಹಚ್ಚು. ಎಲ್ಲಿ ಮುಂದೆಗಡೆ ನೋಡು ಸರಿಯಾಗಿ ನನ್ನ. ಹಚ್ಚು. ಅಮ್ಮ. ಆ, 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 ಹಿಂದಕ್ಕೆ ಹೋಗ್ತೈತೆ. ಹ್ಮ್ ಹ್ಮ್ ಹಚ್ಚು ಹಚ್ಚು. ಆ.
ಆಗ್ತಿಲ್ಲ ಮಮ್ಮಿ, ಬ್ರೇಕ್ ಇಡು.
ಹಚ್ಚು ಹಚ್ಚು. ಪವರ್ ಅಂತ ತೋರಿಸ್ತಿದ್ದಾರ, ಪವರ್ ತೋರ್ಸೀಗ. ಆ, ಆ, ಆ. ಹ್ಮ್.